ಊರಾರ ದಾಸರಳ್ಳಿಯಿಂದ ಬರ್ತಾರದು. ಮಿನಿಮಮ್ 15-20 ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಇಲ್ಲಿ ಬರೋಕ್ಕೆ. ಭಗವಂತ ನೋಡೋಕ್ಕೆ ಅಂತಲೇ ಬರ್ತೀವಿ. ಭಗವಂತ ಎಲ್ಲ ರೀತಿಯೂ ಒಳ್ಳೇದು ಮಾಡ್ತಾವ್ರೆ ಜನಕ್ಕೆ. ಆ ರೀತಿಗೋಸ್ಕರ ಜನ ಎಲ್ಲೆಲ್ಲಿಂದನೂ ಹುಡುಕೊಂಡ್ ಬರ್ತಾವ್ರೆ. ಭಗವಂತ ಏನಂದರೆ, ಅವ್ರನ್ನ ನಂಬಿದ್ರೆ ಯಾರನ್ನೂ ಕೈ ಬಿಡಲ್ಲ. ನಂಬಬೇಕಷ್ಟೇ. ನಂಬಿ ಅವರು ಹೇಳ್ದಂಗೆ ಕೇಳ್ಕೊಂಡು ಹೋದರೆ ಭಗವಂತ ಎಲ್ಲ ರೀತಿಯೂ ಒಳ್ಳೇದು ಮಾಡ್ತಾನೆ. ದಾರಿ ತೋರಿಸಿದ್ದಾನೆ ಈಗ ಆಲ್ರೆಡಿ ನಮಗೆ. ನಮ್ಮ ಕೈಲಿ ಅವಾಗಂತೂ ಶಕ್ತಿ ಇರಲಿಲ್ಲ, ತುಂಬ ಕುಗ್ಗೋಗ್ಬಿಟ್ಟಿದೆ ಎಲ್ಲ. ಸ್ವಲ್ಪ ಅದು ಇದಕ್ಕೆ ಇನ್ವೆಸ್ಟ್ ಮಾಡಿಬಿಟ್ಟು ಈಗ ಸ್ವಲ್ಪ ಚೇತರಿಸ್ಕೊಂಡಿದ್ದೀನಿ. ಭಗವಂತ ಆ ಥರ ದಾರಿ ಕೊಟ್ಟಿದ್ದಾರೆ.
ಮೊದಲನೇ ವಾರಕ್ಕೂ ಇವಾಗಿನಕ್ಕೂ ಪರವಾಗಿಲ್ವಾ ಸರ್ ನಿಮಗೆ?
ಹಾಂ, ಪರವಾಗಿಲ್ಲ. ಮೊದಲೇ ವಾರ ಅಂತೂ ಅದು ಹೇಳಿದ್ನಲ್ಲ, ಎಲ್ಲ ಸಕ್ಸಸ್ ಇರಲಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಸಕ್ಸಸ್ ಕೊಡ್ತಾರೆ. ಒಂದೊಂದೇ ಮೆಟ್ಲು ನಂಬ್ಕೊಂಡ್ ಬಂದಷ್ಟು ಮೆಟ್ಲು ಮೇಲ್ಗೆ ಹೋಗುತ್ತೆ. ದೇವರು ಭಗವಂತ ನಮ್ಗೆ ಕರುಣೆ ಮಾಡ್ತಿದ್ದೀವಿ. ಕಾಯಿ ಸ್ವಲ್ಪ ಸ್ವಲ್ಪ ಮಾಡ್ಬೇಕಂತನಿಲ್ಲ, ಮನ್ಸಲ್ಲಿ ದೇವರಿದ್ದಾನೆ, ಅವ್ರು ನೆನ್ಸ್ಕೊಂಡ್ ಬಂದರೆ ಆಗುತ್ತೆ. ಏನು ಕೆಲಸ ಇದ್ರೂ ಆಗುತ್ತೆ ಇಲ್ಲಿ ಬಂದು ಅಷ್ಟೇ.
Thank you sir.
ಬರಕ್ ದಾರಿನೂ ಅವರೇ ತೋರಿಸಿರೋದು. ಯಾವಾಗಲೂ ನಾನು ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತಾ ಇದ್ದೆ. ಓಪನ್ ಮಾಡಿದಾಗೆಲ್ಲ ಆ ದೇವರೇ ಬರೋರು. ಇದೇ ದೇವಸ್ಥಾನನೇ ಕಾಣಿಸ್ತಾ ಇತ್ತು. ಏನೋ ಇರ್ಬೋದು, ಏನೋ ಇರ್ಬೋದು, ನನ್ನ ದಾರಿ ಇಲ್ಲೇ ಇರ್ಬೋದು ಅಂದ್ಬಿಟ್ಟು ನಾನು ಇಲ್ಲಿಗೆ ಬಂದಿದ್ದೀನಿ. ದಾರಿ ತೋರಿಸ್ತಾ ಇದ್ದಾನೆ ಭಗವಂತ. ಒಳ್ಳೇದಾಗುತ್ತೆ ಅನ್ಕೊಂಡಿದ್ದೀನಿ. ಮುಂದಕ್ಕೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ಕೊತೀನಿ.